ಆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದ್ತಕ್ಕಂಥ ನನ್ನ ಸ್ಪರ್ಧಾ ಮಿತ್ರರಿಗೆ ಆ, ನಮಸ್ಕಾರಗಳು. ಆ, ಈ ವಿಡಿಯೋ ಮಾಡೋದಕ್ಕೆ ಮೇನ್ ಉದ್ದೇಶ ಅಥವಾ ಮೇನ್ ರೀಸನ್ ಏನಪ್ಪ ಅಂದರೆ, ನಾನು ಈ ಹಿಂದೆ ಎರಡು ದಿನಗಳ ಹಿಂದೆ ನಾನೇನು ಫಿಫ್ಟಿ ಸಿಕ್ಸ್ ರಿಲೇಟೆಡ್ ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋದಲ್ಲಿ ಏನು ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಬೇಕಿತ್ತು. ಆ ನಿಟ್ಟಿನಲ್ಲಿ ಇದನ್ನ ಈ ವಿಡಿಯೋ ಮಾಡ್ತೀನಿ. ಸೊ ಆ ವಿಡಿಯೋ ಬಗ್ಗೆ ಕೆಲವೊಂದಿಷ್ಟು ನನ್ನ ಏನು ಸ್ಪರ್ಧಾ ಮಿತ್ರರು, ಸರ್ ನೀವು ಆ್ಯಸ್ ಅ ಗೌರ್ಮೆಂಟ್ ಸರ್ವೆಂಟ್ ಆಗಿ ನೀವು ನಮ್ಮ ಪಕ್ಷದ ವಿರುದ್ಧ ಮಾತಾಡ್ತಿದ್ರಿ ಅಥವಾ ನಮ್ಮ ನಾಯಕರ ವಿರುದ್ಧ ಮಾತಾಡ್ತಿದ್ರಿ ಅಂತ ಆ, ಹೇಳಿದೆ. ಸೊ ಆ ನಿಟ್ಟಿನಲ್ಲಿ ಫಸ್ಟ್ ಆಫ್ ಆಲ್ ನಾನು ಏನೋ ಮುಂದೆ ಮಾತಾಡೋದಕ್ಕಿಂತ ಫಸ್ಟ್ ಆಫ್ ಆಲ್ ನಿಮಗೆ ಆ ನಿಟ್ಟಿನಲ್ಲಿ ಏನಾದರೂ ಏನೋ ನೋವಾಗಿದೆ, ನಿಮ್ಮ ಭಾವನೆಗೆ ಧಕ್ಕೆ ಆಗಿದೆ ಅಂದರೆ ಈ ಮೂಲಕ ನಾನು ಕ್ಷಮೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಯಾರು ಏನೋ ಎಲ್ಲ ಒಂದು ತಿಳ್ಕೊಂಡಿಲ್ಲ, ಎಲ್ಲರಿಂದ ಪ್ರತಿಯೊಬ್ಬರಿಂದ ನಾವು ಕಲಿಯೋದು ಸಾಕಷ್ಟು ಇರುತ್ತೆ. ಜೀವನದಿಂದ ನಾವು ಏನೋ ಇವನ್ ಸಾಯೋವರೆಗೂ ನಾವು ಪ್ರತಿಯೊಬ್ಬರಿಂದ ಪ್ರತಿಯೊಂದು ಏನೋ ಒಂದೊಂದು ಸಣ್ಣ ಸಣ್ಣ ವಿಷಯನ ಕಲಿಯೋದು ಇದ್ದೇ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಿಮ್ಗೆ ಆ ಥರ ಏನಾದರೂ ದುಃಖ ಬೇಜಾರು ಅನಿಸುತ್ತೆ, ನಾನು ಈಗ ಈ ಮೂಲಕ ಕ್ಷಮೆ ಕೋರೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಆ ವಿಡಿಯೋ ಹೇಳಿ ರೀ ನೋಡಿ ರೀಚೆಕ್ ಅಥವಾ ನಾನು ನೋಡಿದಾಗ ಆ ರೀತಿ ಯಾವುದೇ ರಾಜಕೀಯ ಪರ್ಟಿಕ್ಯುಲರ್ ರಾಜಕೀಯ ವ್ಯಕ್ತಿ ಅಥವಾ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿ ನಾನು ಯಾವುದೇ ಮಾತುಗಳನ್ನು ಆಡಿಲ್ಲ. ನಾನು ಪ್ರೆಸೆಂಟ್ ಇರ್ತಕ್ಕಂಥ ಸಿಚುವೇಶನ್ ಜನರಲ್ ಆಗಿ ಮಾತಾಡಿದ್ದೀನಿ. ಸೊ ಅದನ್ನ ನೀವು ಆ, ನಮ್ಮ ವೈಯಕ್ತಿಕವಾಗಿ ಅಥವಾ ನಿಮ್ಮ ವೈಯಕ್ತಿಕವಾಗಿ ನಮ್ಮ ನಾಯಕರ ವಿರುದ್ಧ ಅಥವಾ ನಮ್ಮ ರಾಜಕೀಯ ಪಕ್ಷದ ವಿರುದ್ಧ ಮಾತಾಡ್ತೀನಿ ಅಂತ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿ ತಿಳಿಸಿದ್ರು. ಓಕೆ, I accept it ಮತ್ತು I correct it next time. So ಆ ನಿಟ್ಟಿನಲ್ಲಿ ನನ್ನ ಆ, ಕ್ಷಮೆಯಿಂದ ನಿಮಗೆ ಏನಾದರೂ ಏನು ನೆಮ್ಮದಿ ಅಥವಾ ಸಂತೋಷ ಆಗುತ್ತೆ ಅಂದರೆ ಓಕೆ, I accept to ಏನೋ ಅಪಲೈಸ್. ಸೊ ಈ ಮೂಲಕ ನಾನು ಆ, ಕ್ಷಮೆಗಳಿಗೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಟೈಮ್ ಈ ಥರ ಆಗದೆ ಇರೋಂಗೆ ನಾನು ಎಚ್ಚರ ವಹಿಸ್ತೀನಿ. ಸೊ ಓಕೆ, ಇದು ಇಲ್ಲಿಗೆ ಲಿಮಿಟ್ ಬಿಡ್ರಿ, it's okay. But ಇದರಿಂದ ನಮ್ಮ ಆ, ನನ್ನ ಕ್ಷಮೆ ಕೇಳೋದ್ರಿಂದ ನನ್ನೇನೋ ಏನು ಏನು ಇದಾಗಲ್ಲ. ಕ್ಷಮೆ ಕೇಳಿದ ತಕ್ಷಣ ನನಗೆ ಏನು ನನ್ನ ಏನೋ ಇದಾಗಲ್ಲ, ನಂದು ಯಾವುದೇ ಏನೋ ಅವಮಾನ ಆಯಿತು ಆ ಥರ ಏನು ಅನ್ಕೊಳ್ಳಲ್ಲ. ಇನ್ನು ತಪ್ಪಾಗಿದೆ ಅಂದ್ರೆ ತಪ್ಪಾಗಿದೆ ಅಂತ ಅಕ್ಸೆಪ್ಟ್ ಮಾಡೋದು ಒಂದು ದೊಡ್ಡ ಏನೋ ಗುಣ ಅದು. ಅದು ಅದರಿಂದ ಆ ನಿಟ್ಟಿನಲ್ಲಿ ನಾನು ಅದನ್ನು ಯಾವುದನ್ನೇ ಏನು ಇದನ್ನು ಮಾಡಲ್ಲ, ರಿಗ್ರೆಟ್ ಆಗಲ್ಲ. ಓಕೆ, ಇದರಿಂದ ನಮ್ಮ ವಿದ್ಯಾರ್ಥಿ ಮನಸ್ಸಿಗೆ ಗೊತ್ತಾಗುತ್ತೆ. ನಮ್ಮ ವಿದ್ಯಾರ್ಥಿ ಜೀವನದ ಹಂತದಲ್ಲಿ ನಮ್ಮ ಗುರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ಗುರಿ ಬಿಟ್ಟು ನಂದು ಆ ರಾಜಕೀಯ ಪಕ್ಷ, ನಮ್ಮ ನನ್ನ ನಾಯಕರು ಇವರು ಅಂತ ಇದರಿಂದ ಏನು ಹಾಕೊಂಡ್ರೆ ನಿಮ್ಮ ಗುರಿನ ಯಾವಾಗ ರೀಚ್ ಆಗ್ತಾರಪ್ಪ ಅಂತ ಗೊತ್ತಾಗಿಲ್ಲ. ಸೊ ಇದರಲ್ಲಿ ವಿದ್ಯಾರ್ಥಿಗಳ ಆಗಿರ್ತಕ್ಕಂಥವ್ರು ಥಿಂಕ್ ಮಾಡಿ ಒಂದ್ಸರಿ. ಸೊ ನೀವು ರಾಜಕೀಯ ಮಾಡಲೇಬೇಕು ಅನ್ನೋದಾದ್ರೆ ನೀವು ಇನ್ನೂ ಆ, ಮುಂದೆ ಸಾಕಷ್ಟು ಕಾಲಾವಕಾಶ ಇದೆ. ಈ ನಿಟ್ಟಿನಲ್ಲಿ ನಿಮ್ಗೆ ರಾಜಕೀಯ ಅಥವಾ ರಾಜಕೀಯ ನಾಯಕರ ರಾಜಕೀಯ ಪಕ್ಷದ ಉಸಾಬರಿ ಬೇಕಾಗಿಲ್ಲ. ಸೊ ಆ ನಿಟ್ಟಿನಲ್ಲಿ ನೀವು ನನಗೆ ಕಮೆಂಟ್ ಮಾಡಿ ಅಥವಾ ಪರ್ಸನಲ್ ಮೆಸೇಜ್ ಮಾಡಿ ತಿಳಿಸಿದ್ರಿಂದ ನಾನು ಓಕೆ ಅಕ್ಸೆಪ್ಟ್ ಅಂತ ಕರೆಕ್ಟ್ ನೆಕ್ಸ್ಟ್ ಟೈಮ್ ಅಂತ ನಾನು ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ಓಕೆ, ಇದರಿಂದ ನಮ್ಮ ವಿದ್ಯಾರ್ಥಿಗಳು ಏನು ಏನು ಅಂಡರ್ಸ್ಟ್ಯಾಂಡ್ ಆಗ್ತಪ್ಪ ನಮ್ಮ ವಿದ್ಯಾರ್ಥಿಗಳ ಮಸ್ತಿ ಈ ಮೂಲಕ ನನಗೇನಪ್ಪ ಅಂದರೆ, ಓದ್ತೀನಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತೀನಿ ಅಂತ ಏನು ಧಾರವಾಡ, ಆ, ಬಿಜಾಪುರ, ಬೆಂಗಳೂರಲ್ಲಿ ಏನಿದ್ದಾರೆ ತಂದೆ ತಾಯಿಗಳು ಕಷ್ಟಪಟ್ಟು ಶ್ರಮ ವಹಿಸಿ ಬಿಸಿಲಲ್ಲಿ ದುಡ್ದು ಅವ್ರೇನು ಆ, ಪ್ರತಿ ತಿಂಗಳು ಐದು ಸಾವಿರ ಹತ್ತು ಸಾವಿರ ಏನು ಕಳಿಸ್ತಾರೆ, ಆ ಹತ್- ಏನೋ ಆ ಹಣ ಏನೋ ಬೆವರಿನ ಬೆಲೆ ಈ ಕಮೆಂಟ್ಗಳ ಮುಖಾಂತರ ನನಗೆ ಗೊತ್ತಾಗ್ತದೆ. ಸೊ ವಿದ್ಯಾರ್ಥಿಗಳ ಆಗಿರ್ತಕ್ಕಂಥ ಆಗಿರೋರು ನಿಮಗೆ ಈ ವಯಸ್ಸಿನಲ್ಲಿ ಅಥವಾ ಈ ಏಜಲ್ಲಿ ನಿಮಗೆ ಯಾವುದೇ ರಾಜಕೀಯ ಪಕ್ಷ ಯಾವುದೇ ಇದ್ರ ಬಗ್ಗೆ ಒಲವು ಇರಬಾರ್ದಿತ್ತು. ಸೊ ಆದರೂ ಕೂಡ ಇದೆ ಅಂದರೆ ನಾವು ಅದನ್ನ ನೋಡ್ಬೇಕು. ಇನ್ನೊಂದ್ಸರಿ ನೀವು ಥಿಂಕ್ ಮಾಡಿರಿ, ಈ ನಿಟ್ಟಿನಲ್ಲಿ ನಿಮಗೆ ರಾಜಕೀಯ ಪಕ್ಷ ಅಥವಾ ವಿಚಾರಧಾರೆಗಳು ಬೇಕಾಗಿಲ್ಲ. ನಾನು ಈ- ಅದಕ್ಕೆ ಈ ಮೂಲಕ ನಿಮಗೆ ವಿನಂತಿ ಮಾಡ್ಕೊತೀನಿ, ಥಿಂಕ್ ಮಾಡಿರಿ, ನಿಮ್ಮ ಹೋಗ್ತಿರೋ ದಾರಿ ಸರಿಯಾಗಿದೆ ಅಂತ ಇನ್ನೊಂದ್ಸರಿ ಕನ್ಫರ್ಮ್ ಆಗಿ ಕ್ಲಿಯರ್ ಆಗಿ ನೋಡ್ಕೊಳ್ರಿ ಇನ್ನೊಂದ್ಸರಿ, ಆಯಿತಾ? ಸೊ ಓಕೆ, ಅದನ್ನ ಅಷ್ಟು ಬಿಟ್ಬಿಡ್ರಿ. ಓಕೆ, ಯಾರ್ಯಾರು ಬೇಜಾರಾಗಿದ್ರೆ ಓಕೆ, ಅದರಲ್ಲಿ ಸರ್ವ ಎಂಥ ಸರ್ವಜ್ಞ ಒಂದು ಮಾತು ಹೇಳ್ತಾರೆ, ಸರ್ವರೊಳಗೊಂದು ವಿದ್ಯೆ ಕಲಿತು ವಿದ್ಯೆ ಶಿಖರವನ್ನೇ ಏರಿದ ಸರ್ವಜ್ಞ ಅಂತ ಏನಿದೆ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಂದ ಪ್ರತಿಯೊಂದು ವಿಷಯವನ್ನು ಕಲಿಯೋದೇ ಇರುತ್ತೆ. ಆ, ಅದಕ್ಕೆ ನಾನು ರಿಗ್ರೆಟ್ ಆಗಲ್ಲ. ಆ, ತಪ್ಪಾಗಿ ಸಾರಿ ಕೇಳಿ ಅಂತ ಹೇಳಿದ ತಕ್ಷಣ ತಪ್ಪು ಆಯಿತು ಆಗಿದೆ ಅಂದರೆ ಓಕೆ, ಆಗಿಲ್ಲ. ನಾನು ಇನ್ನೊಂದ್ಸರಿ ನೋಡಿದಾಗ ಆಗಿಲ್ಲ, ಅದನ್ನು ಯಾವುದೇ ಪರ್ಟಿಕ್ಯುಲರ್ ಆಗಿ ಮಾತಾಡಿಲ್ಲ, ಯಾವುದೇ ರಾಜಕೀಯ ವ್ಯಕ್ತಿ ಅಥವಾ ಪಕ್ಷದ ವಿರುದ್ಧ ಮಾತಾಡಿಲ್ಲ, ನಾನು ಜನರಲ್ ಆಗಿ ಮಾತಾಡಿದ್ದೀನಿ. ಆದರೂ ಸಹಿತ ನೀವು ಅದನ್ನು ಬಯಸಿದ್ರೆ ಅಂದರೆ ಓಕೆ, ನನ್ನ ಸಾರಿಯಿಂದ ಅಥವಾ ನನ್ನ ಕ್ಷಮೆಯಿಂದ ನಿಮಗೆ ಏನಾದರೂ ನಿಮಗೆ ಸಂತೋಷ ಸಿಗುತ್ತಂದ್ರೆ ನಾನು ಆಗಲೇ ಇದ್ದವನು ಕೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನಿಂದ ಒಂದು ನಾಲ್ಕು ಜನ ಸಂತೋಷ ಇರಲಿ ಅಂತ. ಓಕೆ, ನಾನು ಈ ಮೂಲಕ ಇಷ್ಟಪಡ್ತೀನಿ. ನಮ್ಮ ಪಕ್ಷ ಯಾವುದಪ್ಪ ಅಂದರೆ ನಮ್ಮದು ಕರ್ನಾಟಕ ರಾಜ್ಯ ಪೊಲೀಸ್ ಪಕ್ಷ ಅಂತ. ನಮ್ಮದು ಜನಸೇವೆ ಜನಾರ್ದನ ಸೇವೆ ಅಂತ ನಮ್ದು ಏನೋ ಸರ್ವಿಸ್ ಸರ್ವಿಸ್ ಓರಿಯೆಂಟೆಡ್ ಆಗಿರ್ತಕ್ಕಂಥ ಪಕ್ಷ. ನಮ್ಮದು ಜನ ಆ, ಕ- ಏನೋ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸೋದೇ ನಮ್ಮದು ನಮ್ಮ ಪಕ್ಷದ ಗುರಿ. ಮತ್ತು ಇದು ಯಾವ ಥರ ಹೊಸ ಪಕ್ಷ ಅಂತ ಕೇಳ್ಬೇಡಿ. ಈಗ ನಾನು ಹೇಳ್ತಿರೋದು ಜನರಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ. ಸೊ ಇದು ಯಾವ ಥರ ಹೊಸದಾಗಿ ನೀವು ಪಕ್ಷ ಪ್ರಮೋಟ್ ಮಾಡ್ತೀವಿ ಅಂತ ಅನ್ಕೋಬೇಡಿ. K S P as a Karnataka State Police ಅಂತ ಏನಿದೆ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಮತ್ತು ಅದಕ್ಕೂ ನೀವು ಕಮೆಂಟ್ ಬ್ಯಾಡ್ ಕಮೆಂಟ್ ಮಾಡಬೇಡಿ. ಸೊ ಓಕೆ, ಲೀವ್ it, ಅಲ್ಲಿ ಬಿಟ್ಬಿಡ್ರಿ. ಆ, ಈಗ ನೆಕ್ಸ್ಟ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಎಚ್ ಸಿ ಮಹದೇವ್ ಸಾಹೇಬ್ ಏನು ಸಚಿವರಿದ್ದಾರೆ, ಇವತ್ತು ನಾನು ಪೇಪರಲ್ಲಿ ಓದಂಗೆ ನಮ್ಮ ಹಳೆ ರೋಸ್ಟರ್ ಪ್ರಕಾರ ನಾವು ಏನೋ ತಿದ್ದುಪಡಿ ಇದು ನೇಮಕಾತಿ ಸೂಚನೆ ಹೊರಡಿಸೋದಕ್ಕೆ ನಾವು ಈ ನಿಟ್ಟಿನಲ್ಲಿ ಚರ್ಚೆ ಮಾಡ್ತೀವಿ ಅಂತ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು ನ್ಯೂಸ್ ಪೇಪರಲ್ಲಿ. ಅದನ್ನು ಕೇಳಿ ನನಗೆ ಸ್ವಲ್ಪ ಏನೋ ಆ, ಏನೋ ನಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟದ ದಿನಗಳ ಏನೋ ಏನೋ ಆ, ಏನು ಕೆಟ್ಟ ದಿನಗಳ ಅವಧಿ ಇದೆ, ಅದು ಎಂಡ್ ಆಗೋದಕ್ಕೆ ಏನೋ ಒಂದು ಸೂಚನೆ ಅಥವಾ ಆಶಾಭಾವನೆ ಮೂಡ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಈ ನಿಟ್ಟಿನಲ್ಲಿ ಡಿಸೆಂಬರ್ ನಾಲ್ಕು ಅಥವಾ I think ಮೂರು ನಾಲ್ಕು ಏನೋ ನಮ್ಮ ಕ್ಯಾಬಿನೆಟ್ ಏನೋ ಕ್ಯಾಬಿನೆಟ್ ಸಭೆ ಇದೆ. ಆ ನಿಟ್ಟಿನಲ್ಲಿ ಅಲ್ಲಿ ಏನಾದರೂ ಸಭೆ ಆಗಿ ನಾವು ಹಳೆ ರೋಸ್ಟರ್ ಪ್ರಕಾರ ನಾವು ಏನೋ ಅದು ಮೀಸಲಾತಿ ಅದರ ಪ್ರಕಾರ ನಾವು ನೇಮಕಾತಿ ಆ, ಸೂಚನೆ ಹೊರಡಿಸ್ಕೊಂಡು ಮುಂದುವರಿಯೋಣ ಅಂತ ಅಲ್ಲೇನಾದ್ರು ತೀರ್ಮಾನ ಆ, ಏನೋ ಆಯಿತು ಅಂದರೆ ನಮ್ಮ ವಿದ್ಯಾರ್ಥಿಗಳು ಏನು ಅವ್ರ ಬೆಳಕ ಏನೋ ಅವ್ರ ಭಾಳ ಬೆಳಕ ಹೊತ್ತಂಗೆ ಆಗುತ್ತೆ. ಸೊ ಅದು ನೋಡ್ಬೇಕು, ಏನಾಗುತ್ತೆ ಗೊತ್ತಿಲ್ಲ. ನಾನು ಇವತ್ತು ಪೇಪರಲ್ಲಿ ಓದಂಗೆ ನಮ್ಮ ಎಚ್ ಸಿ ಮಹದೇವ್ ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ನೋಡ್ಬೇಕು, ಇನ್ನು ಏನೋ ಅದು ಕ್ಯಾಬಿನೆಟ್ ಡಿಸ್ಕಷನ್ ಆಗಬೇಕು, ಅದು ಇನ್ನೂ ಡಿಲೇ ಆಗುತ್ತೆ, ಅದು ಆದ್ರೂ ಇನ್ನೂ ಡಿಲೇ ಆಗುತ್ತೆ. ನೋಡ್ಬೇಕು, ಅದೇನು ನೋಡೋಣ. ಓಕೆ, ಅದಾದಮೇಲೆ ನಂತರ fifty six percent reservation issue ಏನು ಅಷ್ಟೊಂದು ಸಾಲ್ವ್ ಆಗಿ ಸದ್ಯ ಆಗಲ್ಲ ಅನ್ಸುತ್ತೆ I think. ಇವತ್ತು ಮತ್ತೆ ಪೇಪರಲ್ಲಿ ಕೊಟ್ಟಿದ್ರು ನಮ್ಮ ಹೈಕೋರ್ಟ್ ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಕೊಟ್ಟಿದ್ದಾರೆ ಹೈಕೋರ್ಟಿಂದ. ಅದರಲ್ಲಿ ಏನು ಹೇಳ್ತಾರೆ ಅಂದರೆ, ನೀವು as fifty six percent reservation ಪ್ರಕಾರ ಮುಂದುವರಿಬೇಡಿ, ಯಾವುದೇ ನೋಟಿಫಿಕೇಶನ್ ಮಾಡಬೇಡಿ. ಬಟ್ ನಿಮ್ದು ಆಲ್ರೆಡಿ ಹಳೆ ಅದ್ರ ಪ್ರಕಾರ ಹೋಗ್ಬೋದು, ಮುಂದುವರಿಬೋದು, ನೋಟಿಫಿಕೇಶನ್ ಮಾಡ್ಬೋದು ಅಂತ ಏನೋ ಒಂದು ಹೇಳಿದ್ರಿಂದ ನಮ್ಮ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಥಿಂಕ್ ಮಾಡಬೇಕಾಗುತ್ತೆ. ನಾವು ವಿದ್ಯಾರ್ಥಿಗಳ ರಕ್ಷಣೆ ಅಲ್ಲಿ ನಮ್ಮ ರಾಜ್ಯ ಸರ್ಕಾರ ಹಿಂದಿನ ಕೂಡ ಬಹಳಷ್ಟು ಆ, ಶ್ರಮವಹಿಸಿದೆ. ಆ ನಿಟ್ಟಿನಲ್ಲಿ ವಿವಿಧ ಆ, ಯೋಜನೆಗಳನ್ನು ತಗೊಂಡಿದೆ. ಆ, ಆ, ಯಾಕೋ ಈ ಆ, ಏನು ಗೊತ್ತಾಗ್ತಿಲ್ಲ, ಈಗ ಸಹ ಅದು ಸರಿಯಾದ ಸಮಯ ಇಲ್ಲ ಅಂತ ನೋಡೋಕೆ ಗೊತ್ತಾಗ್ತಿಲ್ಲ. ಬಟ್ ಈ ಸದ್ಯಕ್ಕಂತೂ ಯಾವುದೇ ನೇಮಕಾತಿ ಇರಲಾರ್ದು ಮಾತ್ರ ರಾಜ್ಯ ಸರ್ಕಾರ ಸ್ವಲ್ಪ ಏನು ಬೇಸರದ ಸಂಗತಿ. ಅವರು ಕೂಡ ಏನು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಿದ್ದಾರೆ. ಆ, ಸಾಧ್ಯ ಆದಷ್ಟು ಅವರು ಈಗ ಆಲ್ರೆಡಿ ಮತ್ತು P C notification three thousand five hundred notification final ಸ್ಟೇಜಲ್ಲಿ ಬಂದಿದೆ. ಅವರು ಸಹಿತ ಪ್ರಯತ್ನ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳ ರಕ್ಷಣೆಗೋಸ್ಕರ. ಅವರ ಏನು ಬಾಯಿಗೆ ಏನು ಬೆಳಕಿನ ಏನೋ ಆ, ಚಿಕ್ಕ- ಏನೋ ಬೆಳಕಿನ ಇಡೀ ಹೊತ್ಸೋಣ ಅನ್ನೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಆ, ರಾಜ್ಯದ ಸಚಿವರು ಮತ್ತು ಮುಖ್ಯಮಂತ್ರಿಗಳಾದ ಮುಖ್ಯಮಂತ್ರಿಗಳಾಗಿ ಎಲ್ಲ ಅವರಿಂದ ಎಲ್ಲ ರೀತಿಯ ಸಹಕಾರ ದೊರೀತಿದೆ. ಬಟ್ ಅದೇನೋ ಹೈಕೋರ್ಟಲ್ಲಿ ಇರೋದ್ರಿಂದ ಅದೇನೋ ಸದ್ಯಕ್ಕೆ ಅದು ಯಾಕೋ ಡಿಲೇ ಆಗ್ತಿದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನು ಕ್ಯಾಬಿನೆಟಲ್ಲಿ ಡಿಸ್ಕಷನ್ ಆಗಿ ಹಳೆ ರೀತಿ ಏನೋ ಹಳೆ ರೋಸ್ಟರ್ ಪ್ರಕಾರ ಅಟ್ಲೀಸ್ಟ್ ರಿಕ್ರೂಟ್ಮೆಂಟ್ ಆದರೆ ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ನೆಮ್ಮದಿ ನಿಟ್ಟುಸಿರು ಬಿಡ್ತಾರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಕ್ಕೂ ಕೂಡ ಮನವಿ ಮಾಡ್ಕೊತೀವಿ. ಆ, ವಿದ್ಯಾರ್ಥಿಗಳ ಪರವಾಗಿ ನಾನು ವಿದ್ಯಾರ್ಥಿಗಳ ಪರವಾಗಿ ನಮ್ಮ ರಿಕ್ವೆಸ್ಟ್ ಮಾಡಿ ಸರ್, ಅಟ್ಲೀಸ್ಟ್ ನೀವು ಹಳೆ ನೇಮಕಾತಿ ರೋಸ್ಟರ್ ಏನಿದೆ ಅದ್ರ ಪ್ರಕಾರ ಆದರೂ ನೇಮಕಾತಿ ಮಾಡ್ಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆ ನೇಮಕಾತಿ ದೆಸೆಯನ್ನು ಏನೋ ದಿಕ್ಕನ್ನು ಪ್ರಾರಂಭಿಸಿದರೆ ಅವರು ತಮ್ಮ ಕನಸಿನ ಪ್ರಿಯ ಏನೋ ತಮ್ಮ ಗುರಿಯನ್ನು ಈಡೇರಿಸ್ಕೊಳ್ಳೋಕ್ಕೆ ಅವರು ಈಗ ಆಲ್ರೆಡಿ ಈಗ ಕಾದು ಕೂತಿದ್ದಾರೆ. ನಮಗೆ ಆ, ಯುದ್ಧ ಪ್ರಾರಂಭಕ್ಕೆ ನಮ್ಮ ವಿಜಯ ದಕ್ಕಿನಂತೆ ಯಾವ ರೀತಿ ಅವ್ರು ಇದು ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಕ್ಕೆ ನಾವು ಎಲ್ಲ ಕಂಪ್ಲೀಟ್ ಓದಿ ಎಲ್ಲ ರೆಡಿ ಕೂತೀವಿ ಅಂತ ನಮ್ಮ ವಿದ್ಯಾರ್ಥಿಗಳು ಆಲ್ರೆಡಿ ಕೂತಿದ್ದಾರೆ ಈಗ. ಸೊ ಹಾಗಾಗಿ ಅವರಿಗೆ ಅವರ ಸಾಮರ್ಥ್ಯವನ್ನು ಓರೆಗಟ್ಟಲು ಅಥವಾ ತೋರ್ಪಡಿಸಲು ಆ, ಸರ್ಕಾರ ನೇಮಕಾತಿ ಸೂಚನೆ ಮಾಡಿಸುವ ಮುಖಾಂತರ ಆ, ಆ, ಅವ್ರಿಗೆ ಸ- ಏನೋ ಒಂದು ಆಪರ್ಚುನಿಟಿ ಅಥವಾ ಏನೋ ಅವಕಾಶ ನೀಡಬೇಕಂತ ಈ ಮೂಲಕ ನಾನು ಕೋರ್ ಕೋರ್ತಿದ್ದೀನಿ. ಸೊ ಹಾಗಾಗಿ ಆ, ಈ ವಿಡಿಯೋ ಮಾಡೋದಕ್ಕೆ ಆ, ಇಷ್ಟು ರೀಸನು. ಇನ್ನು ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಆಲ್ the best. ನಮಸ್ತೆ.